ಬಳ್ಳಾರಿಯಲ್ಲಿ ಮಾಡೆಲ್ ಹೌಸ್ಗೆ ಬೆಂಕಿ ಹಚ್ಚಿದ ಪ್ರಕರಣ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ F S L team ಪೊಲೀಸರಿಂದ ಮಾಹಿತಿಯನ್ನು ಪಡಿತಾ ಇರುವ ಅಧಿಕಾರಿಗಳು ಮಹತ್ವದ ಸಾಕ್ಷಿಗಳನ್ನು ಕಲೆ ಹಾಕುವುದಕ್ಕೆ ಮುಂದಾದ ಆಫೀಸರ್ಸ್ ಇಬ್ಬರು ಎಫ್ಎಸ್ಎಲ್ ಅಧಿಕಾರಿಗಳು ಸೇರಿದಂತೆ ಪೊಲೀಸರಿಂದ ತನಿಖೆಯನ್ನ ಮಾಡಲಾಗ್ತಾ ಇದೆ. ಘಟನಾ ಸ್ಥಳಕ್ಕೆ ಎಫ್ಎಸ್ಎಲ್ ಟೀಮ್ ಭೇಟಿಯನ್ನ ನೀಡಿದೆ. ಇನ್ನು ಪೊಲೀಸರಿಂದಲೂ ಕೂಡ ಮಾಹಿತಿಯನ್ನ ಪಡ್ಕೊಳ್ತಾ ಇರುವಂಥದ್ದು. ಮಹತ್ವದ ಸಾಕ್ಷಿಗಳನ್ನ ಕಲೆ ಹಾಕ್ತಾ ಇದ್ದಾರೆ ಆಫೀಸರ್ಸ್. ಇಬ್ಬರು ಎಫ್ಎಸ್ಎಲ್ ಅಧಿಕಾರಿಗಳು ಸೇರಿದಂತೆ ಪೊಲೀಸರಿಂದ ತನಿಖೆಯನ್ನು ಮಾಡಲಾಗ್ತಾ ಇದೆ. ಈಗ ಹೇಳ್ತಾ ಇದ್ರು ಎಸ್ ಪಿ ಅವರು, ಅಪ್ರಾಪ್ತರು ಕೂಡ ಆಗಿದ್ದಾರೆ, ನಾರ್ಮಲ್ ಆಗಿ ಈ ಪ್ಲೇಸಿಗೆ ಬರ್ತಿದ್ರಂತೆ ಫೋಟೋಸ್ ತೆಗೆಯೋದಕ್ಕೆ, ವಿಡಿಯೋ ಮಾಡ್ಕೊಳ್ಳೋದಕ್ಕೆ. ಈಗೆಲ್ಲ ಸೋಷಿಯಲ್ ಮೀಡಿಯಾ ಹುಚ್ಚು, ರೀಲ್ಸ್ ಮಾಡಬೇಕು, ಫೋಟೋಸ್ ತೆಗಿಬೇಕು, ಇದೇನೆ. ಅದು ಯಾರ ಮನೆನಾರು ಆಗಿರಲಿ, ಏನಾದರೂ ಆಗಿರಲಿ, ಫೋಟೋ ಚೆನ್ನಾಗಿ ಬಂತಾ, ಬ್ಯಾಕ್ಗ್ರೌಂಡ್ ಚೆನ್ನಾಗಿತ್ತಾ, ಹೈಫೈ ಯಾವಾಗ ಕಾಣ್ತಾ ಇದ್ದೀವಾ, ಸಾಕು ಮುಗೀತಷ್ಟೇ. ಸೊ ಆ ಥರ ಹೋಗಿ ಎಡವಟ್ಟಾಗಿದೆ ಅಂತ. ಬಟ್ ನಿಖರವಾಗಿ ಮಾಹಿತಿ ಸಿಗಬೇಕಾಗತ್ತಲ್ಲ, ಎಫ್ ಎಸ್ ಎಲ್ ಟೀಮ್ ಎಲ್ಲ ಬಂದಿದೆ ಆಲ್ರೆಡಿ, ತನಿಖೆಯನ್ನು ಮಾಡಲಾಗ್ತಾ ಇದೆ. ಸುತ್ತಮುತ್ತ ಸಿಗುವಂಥ ವಸ್ತುಗಳು ಪ್ರತಿಯೊಂದನ್ನು ಕೂಡ ಚೆಕ್ ಮಾಡ್ತಾರೆ, ನೋಡ್ತಾರೆ ಏನು ಎತ್ತ ಅಂತ. ಮತ್ತೆ ಈಗ ವಶಕ್ಕೆ ಪಡ್ಕೊಂಡಿದ್ದಾರಲ್ಲ ಈ ಎಂಟರಿಂದ ಹತ್ತು ಜನ ಹುಡುಗರು ಅಂತ ಏನು ಹೇಳ್ತಾ ಇದ್ರು, ಇವರಿಗೆ ರಾಜಕೀಯ ಹಿನ್ನೆಲೆ ಇಲ್ವಂತೆ, ಅಪ್ರಾಪ್ತರು ಅನ್ನೋದು ಗೊತ್ತಾಗ್ತಾ ಇದೆ. ಏನು ಮಾಡ್ತಾರೆ ಏನು, ನಾಲ್ಕು ಕೋಟಿ ಬೆಲೆ ಬಾಳುವಂಥ ಮನೆ, ಒಂದೂವರೆ ಕೋಟಿ ಹತ್ರ ಹತ್ರ ವಸ್ತು ಸುಟ್ಟು ಕರಕಲಾಗಿ ಹೋಗಿದೆಯಂತೆ. ಸೊ ಟೋಟಲ್ ಆಗಿ ಐದು ಐದೂವರೆ ಕೋಟಿ ಲಾಸ್ ಆಗಿರೋದು ಅಂತ ಹೇಳ್ತಾ ಇದ್ದಾರೆ. ಏನು ಮಾಡ್ತಾರೆ ಗೊತ್ತಿಲ್ಲ.
Sir, back pack number thirteen sir, ಬಳ್ಳಾರಿಯಿಂದ. ಆ, ಇದು ಎಸ್ ಪಿ ವಿಸಿಟ್ ಅಂತ ತಗೊಳ್ಳಿ ಸರ್. ಹಾಂ ಸರ್, ಮಾಡ.
ಹ್ಞೂ, ಹೌದು.
ಬ್ಯಾಕ್ ಪ್ಯಾಕ್ ನಂಬರ್ ಏಯ್ಟೀನ್ ಏಯ್ಟೀನಿಂದ ಬಂದದ್ದು.